ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಧಾರವಾಡ ಜಿಲ್ಲಾ ಘಟಕ ಹುಬ್ಬಳ್ಳಿ ವತಿಯಿಂದ ಸೋಮವಾರ ಹುಬ್ಬಳ್ಳಿಯ ಚೆನ್ನಮ್ಮ ವೃತ್ತದಲ್ಲಿ ನಟ ಡಾಕ್ಟರ್ ವಿಷ್ಣುವರ್ಧನ್ ರವರ 15ನೆಯ ಪುಣ್ಯ ಸ್ಮರಣೆಯನ್ನು ಅತ್ಯಂತ ವಿಶಿಷ್ಟ ರೀತಿಯಲ್ಲಿ ಆಚರಿಸಲಾಯಿತು.
ಓಂ ಸ್ವಾಮಿ ಶರಣಮಯ್ಯಪ್ಪ, ಓಂ ಸ್ವಾಮಿ ಶರಣಮಯ್ಯಪ್ಪ, ಓಂ ಸ್ವಾಮಿ ಶರಣಮಯ್ಯಪ್ಪ.
ಪುಣ್ಯ ಸ್ಮರಣೆಯ ಪ್ರಯುಕ್ತ ಸಮಿತಿ ವತಿಯಿಂದ ಅನ್ನ ಸಂತರ್ಪಣೆಯನ್ನು ಸಹ ಆಯೋಜಿಸಲಾಗಿದ್ದು, ಈ ವೇಳೆ 1000ಕ್ಕೂ ಅಧಿಕ ಹಸಿದ ಹೊಟ್ಟೆ ತುಂಬಿಸುವ ಮೂಲಕ ಸಾರ್ಥಕತೆ ತೋರಲಾಯಿತು. ಇನ್ನು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕರವೇ ಜಿಲ್ಲಾಧ್ಯಕ್ಷ ಮಂಜುನಾಥ ಲೂತಿಮಠ ಆಗಮಿಸಿದ್ದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ವಿಷ್ಣುವರ್ಧನ್ ರವರು ಅಗಲಿ 15 ವರ್ಷಗಳು ಗತಿಸಿದರು. ಹುಬ್ಬಳ್ಳಿಯಲ್ಲಿ ಅವರ ಹೆಸರನ್ನ ಶಾಶ್ವತಗೊಳಿಸುವ ನಿಟ್ಟಿನಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಗಮನ ಹರಿಸಿಲ್ಲವೆಂದು ಬೇಸರವನ್ನ ಇದೇ ವೇಳೆ ಅವರು ವ್ಯಕ್ತಪಡಿಸಿದರು. ಅಲ್ಲದೆ ಮುಂದಿನ ದಿನಗಳಲ್ಲಿ ವಿಷ್ಣು ಸೇನಾ ಜೊತೆ ಸಮಸ್ತ ಕನ್ನಡ ಪರ ಸಂಘಟನೆಗಳು ಜತೆಯಾಗಿ ನಿಲ್ಲುತ್ತೇವೆ ಎಂದು ತಿಳಿಸಿದರು.
ಸತ್ಯವಾಗ್ಲೂ ಆದರ್ಶ ಅಂತ ತಗೋಬೇಕಂತಂದ್ರ ಆ ಶಕ್ತಿಗಳ ನಮ್ಮೊಟ್ಟಿಗೆ ಇಲ್ಲ ಅನ್ನುವಂತ ಮಾತಿಲ್ಲ. ಮೃತ್ಯುಂಜಯ ಹೇಳಿದ್ದು ಸತ್ಯ. ಅವ್ರು ನಮ್ಮ ಜೊತೆ ಅಗಲಿಕೆ ಅಷ್ಟ ಆಗ್ಯಾರ, ಏನು ನಮ್ಮ ದೇಹದ ರೂಪದಲ್ಲಿ ಅಗಲಿಕೆ ಆಗ್ಯಾರ ನೋಡ್ರಿ. 15 ವರ್ಷದ ನಂತರನು ನಾವು ಇಷ್ಟ ಪ್ರೀತಿಯಿಂದ ಇಷ್ಟು ವಿಜೃಂಭಣೆಯಿಂದ ಅವ್ರನ್ನೆಲ್ಲ ನೆನಪು ಮಾಡ್ಕೊಂತೀವಿ ಅಂತಂದ್ರ ಅವ್ರು ನಮ್ಮನ್ನ ಬಿಟ್ಟು ಎಲ್ಲಿ ಆಗ್ಲ್ಯಾರ? ಇರ್ಲಿಲ್ಲ. ಅದಕ್ಕೆ
ಈ ಸಂದರ್ಭದಲ್ಲಿ ಸಮಿತಿಯ ಜಿಲ್ಲಾಧ್ಯಕ್ಷ ಮೃತ್ಯುಂಜಯ್ ಹಿರೇಮಠ್, ಉಪಾಧ್ಯಕ್ಷ ಮಂಜುನಾಥ ಸಿಂಗ್ ಭವಾನಿ, ಕರುನಾಡ ವಿಜಯ ಸೇನೆ ಧಾರವಾಡ ಜಿಲ್ಲಾಧ್ಯಕ್ಷ ಕುಮಾರ್ ಲಕ್ಕಮ್ಮನವರ್, ಜೆಟ್ಸ್ ಗ್ರೂಪ್ ಅಧ್ಯಕ್ಷ ದಿವಾನ್ ಸಾಬ್ ನದಾಫ್, ಆಟೋ ಚಾಲಕರ ಸಂಘದ ಹನುಮಂತ ಪವಾಡಿ ಸೇರಿದಂತೆ ಆಟೋ ಚಾಲಕರು ಹಾಗೂ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. 9 live news Hubballi.